Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ನೋಡೋಣ. ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಿ ಗೊಜ್ಜನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕಹಿ ಇಲ್ಲದೆ ಇರೋ ರೀತಿ ಯಾವ ಮೆಥಡಲ್ಲಿ ಮಾಡಿದ್ರೆ ಕಹಿ ಬರಲ್ಲ. ಜೊತೆಗೆ ಇದು ಅನ್ನಕ್ಕೆ, ಇಡ್ಲಿಗೆ, ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಮುದ್ದೆಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್. ಬನ್ನಿ ಈಗ ಅದಕ್ಕೆ ಮಸಾಲೆನ ರುಬ್ಕೊಳ್ಳೋಣ. ಒಂದು ಕಪ್ಪಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಒಂದು ದಪ್ಪ ಗಾತ್ರದ ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಜೊತೆಗೆ ಟೊಮೊಟೊನ ಒಂದು ಐದರಿಂದ ಆರು ಟೊಮೊಟೊ ತಗೊಂಡಿದ್ದೀನಿ. ಯಾಕೆಂದರೆ ನಾನು ಜ ಇದಕ್ಕೆ ಹುಣಸೆ ಹುಳಿಯನ್ನು ಹಾಕ್ತಾಯಿಲ್ಲ. ಟೊಮೊಟೊ ಕಡಿಮೆ ಇದ್ದರೆ ನೀವು ಹುಣಸೆ ಹುಳಿಯನ್ನು ಹಾಕ್ಕೊಂಡು ರುಬ್ಕೋಬೋದು. ನೋಡಿ, ಈಗ ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸೈಡಲ್ಲಿ ಅದನ್ನು ಎತ್ತಿಟ್ಬಿಟ್ಟು ನಾನು ಒಂದು ಆರು ಸ್ಪೂನಷ್ಟು ಆಯಿಲನ್ನು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಈರುಳ್ಳಿಯಷ್ಟು ಕಟ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಅದು ನೋಡಿ, ಬ್ರೌನ್ ಕಲರ್ ಬರೋವರೆಗೂ ಬಾಡಿಸ್ಕೊಂಡು ನಂತರ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕಹಿ ಬರದೇ ರೀತಿ ಯಾವ ರೀತಿ ಅಂತಂದರೆ, ಹುರಿವಾಗಲೇ ನಾವು ಅದಕ್ಕೆ ನಾವೇನು ಫ್ರೈ ಮಾಡ್ತೀವಲ್ಲ ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ಹುರಿಬೇಕು. ಉಪ್ಪು ಹುಳಿಯಲ್ಲಿ ಚೆನ್ನಾಗಿ ಅದು ಫ್ರೈ ಆಗುವಾಗಲೇ ಬೆಂದರೆ ಕಹಿ ಹೋಗುತ್ತೆ. ಮಕ್ಕಳಾದರೂ ತುಂಬ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ನಾನಿಲ್ಲಿ ಟೊಮೊಟೊನೇ ಬಳಸ್ತಾ ಇದ್ದೀನಿ, ಹುಣಸೆ ಹುಳಿ ಹಾಕ್ತಾಯಿಲ್ಲ. ಬೇಕಂದರೆ ನೀವು ನೋಡಿ ಉಪ್ಪು ಹಾಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ಒಂದೇ ಸತಿ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಹಾಗಲಕಾಯಿ ಎಲ್ಲ ತುಂಬಾ ಚೆನ್ನಾಗಿ ಉಪ್ಪನ್ನು ಹಿಡಿಯುತ್ತೆ. ಉಪ್ಪು ಹುಳಿ ಹಿಡಿದ ನಂತರ ಅದು ಕಹಿ ಬರಲ್ಲ. ಇದಕ್ಕೆ ನಾನು ಬೇಕಂದರೆ ನೀವು ಇದಕ್ಕೆ ಹುಣಸೆ ಹುಳಿನ, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ನೆನೆ ಹಾಕಿ ಅದರ ರಸನ ಬಿಟ್ಟು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಟೊಮೊಟೊನೇ ಹಾಕ್ತಾಯಿದ್ದೀನಿ. ಇಲ್ಲೂ ಒಂದು ನಾಲ್ಕು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ನೋಡಿ ಈಗ ಟೊಮೊಟೊ ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ನಾನು ರುಬ್ಬೋದಕ್ಕೂ ಹಾಕಿದ್ದೀನಿ. ಅದರಿಂದ ನಾನು ಹುಳಿ ಜಾಸ್ತಿ ಆಗುತ್ತೆ ಅಂತ ನಮ್ಮಲ್ಲಿ ಹುಣಸೆ ಹುಳಿನ ಮಕ್ಕಳು ಜಾಸ್ತಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಟೊಮೊಟೊನೇ ಯೂಸ್ ಮಾಡಿದ್ದೀನಿ. ಹುಣಸೆ ಹುಳಿ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಳಿ ಉಪ್ಪು ಚೆನ್ನಾಗಿ ಇದ್ದರೆ ಯಾವುದೇ ಕಾರಣಕ್ಕೂ ಕಹಿ ಬರಲ್ಲ. ನೀಟಾಗಿ ಹುರ್ಕೊ ಒಂದು ಐದರಿಂದ ಆರು ನಿಮಿಷನೇ ಹುರಿಬೇಕಾಗತ್ತೆ, ಅದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ನಾನು ರುಬ್ಬೋದಕ್ಕೆ ಇದು ಏನು ಮನೆಯಲ್ಲೇ ಮಾಡಿರುವಂಥ ಪೌಡರ್ ಇದು, ಖಾರದ ಪುಡಿ, ಇದನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ರುಬ್ಬೋದಕ್ಕೆ ಹಾಕಿಲ್ಲ. ಇದನ್ನು ಚೆನ್ನಾಗಿ ಫ್ರೈ ಆಯಿಲಲ್ಲೇ ಫ್ರೈ ಆದರೆ ಒಗ್ಗು ಏನು ಖಾರ ಇರುತ್ತೆ, ಖಾರನೂ ಬರೋದಿಲ್ಲ. ಮತ್ತು ಜಾಸ್ತಿ ಬೇಯಿಸಬೇಕು ಅನ್ನುವಂಥ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಹುಳಿ ಸ್ಮೆಲ್ಲೇ, ಸಾಂಬಾರು ಪೌಡರ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ರೆ ಇದೊಂದು ಟಿಪ್ ಅಂತಲೇ ಹೇಳ್ಬೋದು. ಅದು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಅದೆಲ್ಲ ಎಣ್ಣೆಯಲ್ಲೇ ಫ್ರೈ ಆಗಿರೋದ್ರಿಂದ ಅದರ ಖಾರ ಅಂಶವೂ ಕಡಿಮೆ ಆಗಿರುತ್ತೆ. ಈಗ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಕಾಯಿ, ಈರುಳ್ಳಿ, ಕಡಲೆ, ಟೊಮೊಟೊ ಅಷ್ಟೇ ಹಾಕಿ ಇರೋದು. ಇದಕ್ಕೆ ಜಾಸ್ತಿ ಮಸಾಲ ಹಾಕೋಂಗಿಲ್ಲ. ಇದು ಹುಳಿ ಸಾಂಬಾರಾಗಿರೋದ್ರಿಂದ ಇದಿಷ್ಟು ಇಷ್ಟೇ ಹಾಕಬೇಕು. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರಾಗೋಕ್ಕೂ ಮೊದಲೇ ಸ್ವಲ್ಪ ಕುದಿಸ್ಕೊಳ್ಳೋಣ.
ಇದೆಲ್ಲ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಮೇನಾಗಿ ಏನು ಹಾಗಲಕಾಯಿಗೆ ಚೆನ್ನಾಗಿ ಅಂಟ್ಕೊಂತು ಅಂತಂದರೆ, ಹಿಡ್ಕೊಂತು ಅಂತಂದರೆ ಅದರಲ್ಲಿರುವಂಥ ಕಹಿ ಹೋಗುತ್ತೆ, ಕಹಿ ಸ್ವಲ್ಪನೂ ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಕುದಿಬೇಕು. ಇದನ್ನು ಜಾಸ್ತಿ ತೆಳುವಾಗಿ ಮಾಡಬಾರ್ದು, ಸಾಂಬಾರಾದರೂ ಅಷ್ಟೇ ಗೊಜ್ಜಾದರೂ ಅಷ್ಟೇ. ಸಾಂಬಾರಂತೂ ತೆಳುವಾಗಿ ಮಾಡಬಾರ್ದು, ಬೇರೆ ಸಾಂಬಾರು ತೆಳುವಾಗಿದ್ರೂ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಥಿಕ್ನೆಸ್ಸಾಗೇ ಇರಬೇಕಾಗತ್ತೆ. ನಮಗೆ ಎಷ್ಟು ಜನಕ್ಕೆ ಬೇಕಾಗುತ್ತೆ ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನಾವು ಮಸಾಲೆನ ರುಬ್ಕೋಬೇಕಾಗತ್ತೆ. ಇಷ್ಟು ಈಗ ಒಂದು ಅರ್ಧ ಕೆ ಜಿ ಇದನ್ನು ಹಾಕಿದ್ದೀನಿ ನಾನು ಹಾಗಲಕಾಯಿಯನ್ನು. ಅದಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ನಾನು ಮಸಾಲೆನ ಹಾಕಿದ್ದೀನಿ. ನಮಗೆ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟನ್ನು ಹಾಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡೆ. ಈಗ ಕುದೀತಾ ಇದೆ. ಈಗ ನಮಗೆ ಎಷ್ಟು ನೀರು ಬೇಕಾಗತ್ತೆ ಒಂದೇ ಸತಿ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇನ್ನು ಇನ್ನು ಇದಕ್ಕೆ ಇನ್ನೇನು ಹಾಕುವಂಥ ಅವಶ್ಯಕತೆ ಇಲ್ಲ. ಇದು ಚೆನ್ನಾಗಿ ಕುದಿಬೇಕು. ನೀರು, ಸಾಂಬಾರು ಮಸಾಲೆ ಏನಿದೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಬೆಂದರೆ, ಈಗಾಗಲೇ ಹಾಗಲಕಾಯಿನ ನಾವು ಒಂದು ಐದರಿಂದ ಹತ್ತು ನಿಮಿಷ ಹುರಿದಿದ್ದೀವಿ, ಅದರಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿರುತ್ತೆ. ಇದರಲ್ಲೊಂದು ಐವತ್ತು ಭಾಗ ಬೆಂದರೆ ಸಾಕಾಗತ್ತೆ, ಬೇಗನೆ ಆಗಿಬಿಡುತ್ತೆ, ಏನು ಲೇಟ್ ಅಂತ ಆಗೋದಿಲ್ಲ. ನೋಡಿ ಈಗ ಮುಚ್ಚಿ ಬೇಯೋಕ್ಕಿಟ್ರೆ ಕುದಿ ಬರೋದಕ್ಕೆ ರೆಡಿ ಆಗ್ತಾಯಿದೆ. ಮುಚ್ಚಿಟ್ಟರೆ ಬೇಗನೆ ಕುದಿ ಬರುತ್ತೆ. ಕುಕ್ಕರ್ಗೇನು ಹಾಕಿಲ್ಲ ನಾನು, ಲಿಡ್ ಕ್ಲೋಸ್ ಮಾಡಿ ಏನು ಬೇಯಿಸ್ತಾ ಇಲ್ಲ, ಬೇಗನೆ ಆಗೋದ್ರಿಂದ ಇದು ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ರೀತಿ ಚೆನ್ನಾಗಿ ಅದು ಚೆನ್ನಾಗಿ ಹೊಂದ್ಕೋವರೆಗೂ ಬೇಯಿಸ್ಬೇಕಷ್ಟೇ. ಇದನ್ನು ಹುರಿಯುವಾಗ ನಾವು ಇದರಲ್ಲಿ ಏನಪ್ಪ ಅಂತಂದರೆ, ನಾವೇನು ಹುರಿತೀವಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡುವಂಥದ್ದನ್ನು ಚೆನ್ನಾಗಿ ಒಂದು ಹದವಾಗಿ ಫ್ರೈ ಮಾಡಿಕೊಂಡ್ರೆ ಸೀದೋಗ್ಬಿಡುತ್ತೆ. ಜಾಸ್ತಿ ಹುರಿ ಕೊಟ್ಟರೆ ಚೆನ್ನಾಗಿ ನಿಧಾನವಾಗಿ ಕೈ ಆಡಿಸ್ತಾ ಫ್ರೈ ಮಾಡಿಕೊಂಡ್ರೆ ಹುಳಿ ಅಂಶ, ಉಪ್ಪು ಹುಳಿ ಹಾಕೊಂಡು ನಾವು ಫ್ರೈ ಮಾಡ್ಕೋದ್ರಿಂದ ಹುಳಿ ಕಹಿ ಅಂಶ ಹೋಗುತ್ತೆ, ಕಹಿ ಬರಲ್ಲ. ಈ ರೀತಿ ಎಲ್ಲ ಒಂದು ಹದವಾಗಿ ಹುಳಿ ಉಪ್ಪು ಸೇರಿದ್ರೆ ಯಾವುದೇ ರೀತಿ ಕಹಿ ಬರಲ್ಲ, ನೀಟಾಗಿ ಚೆನ್ನಾಗಿ. ಇದಂತೂ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಬೆಳಗ್ಗೆ ಮಾಡಿ ಸಂಜೆ ತಿನ್ನೋದ್ರಿಂದ ಇನ್ನೂ ಟೇಸ್ಟಾಗಿರುತ್ತೆ. ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಹಿಡಿಯೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಬೆಂದಿದೆ ಈಗ, ತುಂಬ ಬಿಸಿ ಇದೆ, ಬೆಂದಿದೆ ಈಗ. ಈಗ ಇದನ್ನು ಇನ್ನೊಂದು ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ಬಿಟ್ಟು ನಂತರ ಈಗ ಅದನ್ನು ತೆಗಿತೀನಿ ನೋಡಿ. ವಾವ್, ಸೂಪರಾಗಿರುವಂಥ ಕಹಿ ಇಲ್ಲದೆ ಇರುವಂಥ ಹಾಗಲಕಾಯಿ ಸಾಂಬಾರು ಅಂತನಾದರೂ ಹೇಳ್ಬೋದು, ಗೊಜ್ಜು ಅಂತನಾದರೂ ಹೇಳ್ಬೋದು. ನಾನು ಗಟ್ಟಿಯಾಗಿ ಮಾಡಿದ್ದೀನಿ. ಇದು ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ. ಬಿಸಿ ಮುದ್ದೆಗೆ ಮಾಡಿರುವಂಥದ್ದು ನಾನು, ತುಂಬಾ ಚೆನ್ನಾಗಿತ್ತು. ಕಹಿ ಇಲ್ಲದೆ ಇರೋ ರೀತಿ ಈ ರೀತಿ ಒಂದು ಸತಿ ನೀವು ಟ್ರೈ ಮಾಡಿ. ಯಾಕೆಂದರೆ ಒಬ್ಬೊಬ್ಬರು ಮಾಡೋ ವಿಧಾನ ಒಂದೊಂದು ರೀತಿ ಇರುತ್ತೆ, ಅದಕ್ಕೋಸ್ಕರ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.